ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಪ್ರತಿ ವರ್ಷ May 1 ಒಂದು ಸ್ಪೆಷಲ್ ದಿನ ಅಂತ ಹೇಳ್ಬೋದು, ವಿಶೇಷವಾದ ದಿನ. ಯಾಕಂದರೆ ಅವತ್ತು ಇಡೀ ಪ್ರಪಂಚದಾದ್ಯಂತ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅಥವಾ ಭಾರತದಲ್ಲಿ ಕಾರ್ಮಿಕ ದಿನಾಚರಣೆ ಅಥವಾ May 1, May day, Labour day, ಕಾರ್ಮಿಕ ದಿನ, ಹೀಗೆ ಅನೇಕ ಹೆಸರುಗಳಿಂದ ಈ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ May 1 ಕಾರ್ಮಿಕ ದಿನಾಚರಣೆಯಂದು ಅವತ್ತು ಎಲ್ಲ ಆಫೀಸ್ಗೂ ಎಲ್ಲ ಒಂದು ಕೆಲಸಕ್ಕೂ ರಜಾ ಘೋಷಣೆಯನ್ನು ಮಾಡಿದ್ದಾರೆ. ಮತ್ತು ಈ May 1 ಅವತ್ತೇ ಕಾರ್ಮಿಕ ದಿನಾಚರಣೆ ಏಕೆ ಆಚರಣೆ ಬಂತು ಅನ್ನೋದಕ್ಕೆ ಒಂದು ಸಣ್ಣ ಹಿಸ್ಟಾರಿಕಲ್ ಕಥೆ ಇದೆ. 1886 Chicago ನಗರದ ಹೇ ಮಾರ್ಕೆಟ್ ಅಫೇರ್ನಲ್ಲಿ ಕಾರ್ಮಿಕರು ನಮಗೆ 8 ಗಂಟೆಗಳ ಕಾಲ ಮಾತ್ರ ನಾವು ಕೆಲಸವನ್ನು ಮಾಡಬೇಕು, ಅಷ್ಟೇ ನಮಗೆ ಕೆಲಸವನ್ನು ಅಲರ್ಟ್ ಮಾಡಬೇಕು ಅಂತ ಕಾರ್ಮಿಕರು ಸ್ಟ್ರೈಕ್ ಮಾಡೋಕ್ಕೆ, ಧರಣಿ ಮಾಡೋಕ್ಕೆ ಕೂತ್ಕೊಂಡಾಗ ಆ ಒಂದು ಧರಣಿ ಹಿಂಸಾತ್ಮಕ ರೂಪ ಪಡೆದು ಹಿಂಸಾತ್ಮಕ ಪ್ರತಿಭಟನೆ ನಡೆದು ಸುಮಾರು ಜನಕ್ಕೆ ಸಾವು ನೋವು ಗಾಯ ಆಗಿ ಅದನ್ನು ಮನಗಂಡಂಥ ಆ ಒಂದು ಹೇ ಮಾರ್ಕೆಟ್ ಅಫೇರ್ಸ್ ಅವರು ಇನ್ಮೇಲೆ ಕಾರ್ಮಿಕರಿಗೆ ಕೇವಲ ಒಂದು ದಿನಕ್ಕೆ 8 ಗಂಟೆಗಳ ಕಾಲ ಕೆಲಸದ ಅವಧಿ ಅಂತ ಘೋಷಣೆ ಮಾಡ್ತಾರೆ. ಆ ದಿನದ ನೆನಪಿಗೋಸ್ಕರ May 1 ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಅಂತ 19ನೇ ಶತಮಾನದಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರಪಂಚದ ಎಲ್ಲ ದೇಶಗಳಲ್ಲೂ ಕೂಡ ಇದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಭಾರತದಲ್ಲೂ ಕೂಡ May 1 ಒಂದು ಪ್ರಮುಖವಾದ ದಿನ. ಯಾಕಂದರೆ ಕಷ್ಟಪಟ್ಟು ದುಡಿಯುವ ವರ್ಗ ಅಂದರೆ ಕಾರ್ಮಿಕರು, ಅವ್ರು ಯಾರೇ ಆಗಲಿ, ಪೌರ ಕಾರ್ಮಿಕರಾಗಲಿ ಅಥವಾ ಬೀದಿ ವ್ಯಾಪಾರಿಗಳಾಗಲಿ, ಗಾರ್ಮೆಂಟ್ಸಲ್ಲಿ ದುಡಿಯೋರಾಗಲಿ, ಆಫೀಸಲ್ಲಿ ಕೆಲಸ ಮಾಡೋರಾಗಲಿ, ಕಷ್ಟಪಟ್ಟು ದುಡಿಯೋರು ಯಾರೇ ಇದ್ದರೂ ಅವರೆಲ್ಲ ನಿಜವಾದ ಕಾರ್ಮಿಕರಂತ ಗುರುತಿಸಿ ಅವರಿಗೂ ಒಂದು ದಿನವನ್ನು ಮೀಸಲಾಗಿ ಇಡಬೇಕು ಅನ್ನೋ ಕಾರಣಕ್ಕೆ ಪ್ರತಿ ವರ್ಷ May 1 ಕಾರ್ಮಿಕ ದಿನಾಚರಣೆಯನ್ನು ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಸರ್ಕಾರಗಳು ಕೂಡ ಕಾರ್ಮಿಕರಿಗೆ ಅನುಕೂಲವಾಗುವಂಥ ಅನೇಕ ಸುಧಾರಣಾ ಕ್ರಮಗಳು, ಪ್ರಿಕಾಷನರಿ ಮೆಷರ್ಸು ಅಥವಾ ಸಮಾಜ ಕಲ್ಯಾಣ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದೆ. ಹಾಗಾಗಿ ಕಾರ್ಮಿಕರಿಲ್ಲದೆ ಸಮಾಜವಿಲ್ಲ ಎಂಬ ಮಾತಿನಂತೆ ಕಾರ್ಮಿಕರಿಲ್ಲದೆ ಯಾರೂ ಕೂಡ ಬಂಡವಾಳಶಾಹಿಗಳು ಶ್ರೀಮಂತರಾಗೋದಿಲ್ಲ. ಕಾರ್ಮಿಕರಿದ್ರೇ ಸಮಾಜದ ಬೆನ್ನೆಲುಬು, ಕಾರ್ಮಿಕರಿಂದಲೇ ಸರ್ಕಾರ ಕೂಡ ಮುನ್ನಡ್ಕೊಂಡು ಹೋಗೋದು ಅಂತ ಹೇಳ್ತಾ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.